ಕಾಂಗ್ರೆಸ್ ವಾಸ್ ನಾಟ್ ಎ ಪೊಲಿಟಿಕಲ್ ಪಾರ್ಟಿ ಕಾಂಗ್ರೆಸ್ ಇಸ್ ಅ ಮೂವ್ಮೆಂಟ್ ಕಾಂಗ್ರೆಸ್ ಅಂದ ಪದಕ್ಕೆ ಅರ್ಥನೇ ಕಲೆಕ್ಟಿವ್ ಅರ್ಥನೇ ಕಲೆಕ್ಟಿವ್ ನಾನು ಹೇಳೋದು ನೀವು ಕೇಳಲೇಬೇಕು ಬಾಯಿ ಮುಚ್ಚಿ ಯಾರು ಮಾತಾಡಬಾರ್ದು ಅಂತ ಹೇಳಿದ್ರೆ ಅದು ವರ್ಚಸ್ವ ಐ ಸೆಲೆಬ್ರೇಟ್ ಕನ್ನಡ ಆ್ಯಂಡ್ ಯು ಸೆಲೆಬ್ರೇಟ್ ತಮಿಳ್ ದಿಸ್ ಇಸ್ ದಿ ಐಡಿಯಾಫ್ ಕಾಂಗ್ರೆಸ್ ಪಾರ್ಟಿ ಸುಮಾರು ಐವತ್ತಕ್ಕೂ ಹೆಚ್ಚು ವರ್ಷಗಳ ಕಾಲ ಅಧಿಕಾರ ನಡೆಸಿದಂಥ ಪಕ್ಷ ಈ ದೇಶದಲ್ಲಿ ಮತ್ತು ಹಲವಾರು ರಾಜ್ಯಗಳಲ್ಲಿ ನೀವು ಐ ಎ ಎಸ್ ಹುದ್ದೆಯನ್ನು ತೊರೆದು ಹೊಸ ಮಾದರಿಯ ಕಾರ್ಯಕ್ರಮಗಳನ್ನು ಅಥವಾ ರಾಜಕಾರಣ ಮಾಡಬೇಕು ಅಂತ ಅಂದುಕೊಂಡಾಗ ಕಾಂಗ್ರೆಸ್ ಪಕ್ಷವನ್ನೇ ಯಾಕೆ ಆಯ್ಕೆ ಮಾಡಿಕೊಂಡ್ರಿ ಕಾಂಗ್ರೆಸ್ ಪಕ್ಷ ಹಲವಾರು ಭ್ರಷ್ಟಾಚಾರ ಆರೋಪಗಳನ್ನು ಹಗರಣಗಳನ್ನು ಮೇಲೆ ಹೊತ್ಕೊಂಡಿರುವಂಥದ್ದು ಹಲವಾರು ಪಾಲಿಸಿ ಇಶ್ಯೂನಲ್ಲಿ ಸಾಮಾಜಿಕ ಸಂಘಟನೆಗಳು ಸಾಮಾಜಿಕ ಕಾರ್ಯಕರ್ತರಿಂದ ಉದ್ದಕ್ಕೂ ಕ್ರಿಟಿಸೈಸ್ ಒಳಗಾದಂತಹ ಕ್ರಿಟಿಕೆಗೆ ಒಳಗಾದಂಥ ಒಂದು ಪಕ್ಷ ಅಂಥ ಪಕ್ಷವನ್ನು ನೀವು ಆಯ್ಕೆ ಮಾಡಿಕೊಂಡಿದ್ದು ಸರಿಯೇ ಹೇಗೆ ಓಕೆ ಅದು ಫಸ್ಟ್ ಬಾಲೇ ಅವರು ಬೌನ್ಸರ್ ಹಾಕ್ತಾರೆ ಬೌನ್ಸರ್ ಅಲ್ಲ ಬೀಮರ್ ಸ್ವಲ್ಪ ಬಿಟ್ಟು ಹಾಕಿರ್ಬೋದು ಅದೇ ಭಾಳ ಓಲ್ಡ್ ಪ್ರಾಬ್ಲಮ್ ಇದು ಅದಕ್ಕೆ ಓಕೆ ಬಟ್ ಫಸ್ಟ್ ದಿಸ್ ಮೈಟ್ ಬಿ ಅ ಸ್ಲೈಟ್ಲಿ ಲಾಂಗ್ ಆನ್ಸರ್ ಬಟ್ ಐ ರಿಕ್ವೆಸ್ಟ್ ಎವ್ರಿಬಡೀಸ್ ಪೇಶನ್ಸ್ ಕಾಂಗ್ರೆಸ್ ಪಕ್ಷ ಅಂತ ಆ ಪಕ್ಷ ಏನು ಅಂತ ನಾವು ಫಸ್ಟ್ ಫಸ್ಟ್ ಏನು ಅಂತ ನಮಗೆ ಒಂದು ಕ್ಲಾರಿಟಿ ಬೇಕು ನನ್ನ ಅಭಿಪ್ರಾಯಕ್ಕೆ ಪಕ್ಷಗಳಲ್ಲಿ ಮೂರು ಫಂಡ್ ಫೌಂಡೇಶನ್ಸ್ ಇದೆ ಒಂದು ಆ ಪಕ್ಷದ ಸಿದ್ಧಾಂತ ದಟ್ ಈಸ್ ಐಡಿಯಾಲಜಿ ಪಕ್ಷದ ಆರ್ಗನೈಸೇಷನ್ ಆ್ಯಂಡ್ ಪಕ್ಷದ ಲೀಡರ್ಶಿಪ್ ಇದು ಮೂರು ಬೇರೆ ಬೇರೆ ವಿಷಯ ಇದು ಮೂರು ಒಂದಲ್ಲ ಆ ಮೂರು ಸೇರಿದೆ ಆ ಪಕ್ಷ ಅದು ಒಬ್ಬಬೇಕು ಬಟ್ ಇದೆಲ್ಲ ಒಂದೇ ಅಂತ ಕೇಳಿದರೆ ಅದು ಒಂದಲ್ಲ ಒಂದು ಪಕ್ಷದಲ್ಲಿ ಸಿದ್ಧಾಂತ ದಿ ಬೆಸ್ಟ್ ಸಿದ್ಧಾಂತ ಇರಬಹುದು ಆರ್ಗನೈಜೇಷನ್ಲಿ ಸ್ವಲ್ಪ ಮುಂದೆ ಹಿಂದೆ ಇರಬಹುದು ಲೀಡರ್ಶಿಪ್ ಕೂಡ ಸ್ವಲ್ಪ ಮುಂದೆ ಹಿಂದೆ ಇರಬಹುದು ಇನ್ ಮೈ ಒಪಿನಿಯನ್ ರೈಟ್ ನಾವು ವಿ ಆರ್ ಗೋಯಿಂಗ್ ಥ್ರೂ ಎನ್ ಐಡಿಯಾಲಜಿಕಲ್ ಫೈಟ್ ಇಟ್ ಈಸ್ ನಾಟ್ ಎನ್ ಆರ್ಗನೈಸೇಷನಲ್ ಫೈಟ್ ಇನ್ಫ್ಯಾಕ್ಟ್ ಈ ಫೈಟನ್ನೇ ನಾವು ಬಿ ಜೆ ಪಿ ಕಾಂಗ್ರೆಸ್ ಅಂತ ನೋಡೋದು ಸರಿಯಲ್ಲ ಆ್ಯಕ್ಚುಲಿ ಇದು ಎರಡು ಮೈಂಡ್ಸೆಟ್ ಒಳಗಡೆ ಇರುವ ಫೈಟ್ ಎರಡು ಐಡಿಯಾಲಜಿ ಒಳಗಡೆ ಇರುವ ಫೈಟ್ ಒಂದು ಐಡಿಯಾಲಜಿ ವಿಚ್ ಬಿಲೀವ್ಸ್ ಇನ್ ಹೈರಾರ್ಕಿ ಒಂದು ಐಡಿಯಾಲಜಿ ವಿಚ್ ಬಿಲೀವ್ಸ್ ಇನ್ ಈಕ್ವಿಟಿ ಈ ಒಂದು ಸಮಾನತೆಗೂ ಮತ್ತು ಏರುಪೇರಿಗೂ ಇರುವ ಜಗಳ ಇದು ಇದು ಬರೀ ರಾಜಕೀಯ ಜಗಳ ಮಾತ್ರ ಅಲ್ಲ ಇದು ಸಾಮಾಜಿಕ ಜಗಳ ಕೂಡ ಇನ್ಫ್ಯಾಕ್ಟ್ ದಟ್ ಈಸ್ ದಿ ಒರಿಜಿನಲ್ ಫೈಟ್ ದಿಸ್ ಇಸ್ ಜಸ್ಟ್ ಅ ಮ್ಯಾನಿಫೆಸ್ಟೇಷನ್ ನಮ್ಮ ದೇಶದಲ್ಲಿ ಈ ಜಗಳ ಏನಿದೆ ಬಹಳ ಹಿಂದೆಯಿಂದ ಈ ಜಗಳ ಇದೆ ಈ ಎರಡು ಮೈಂಡ್ಸೆಟ್ ಇದೆಯಲ್ಲ ಮನಸ್ಥಿತಿಗಳ ಮಧ್ಯದಲ್ಲಿರುವ ಒಂದು ಫೈಟ್ ಏನಿದೆ ಭಾಳ ಹಿಂದೆ ಹಿಂದೆ ಇದೆ ಈಗ ಬುದ್ಧರಿದ್ದರು ಅವರು ಯಾವುದನ್ನು ಎದುರಿಸಿ ಫೈಟ್ ಮಾಡಿದ್ರು ಅದೇ ಫೈಟ್ ದಿಸ್ ಇಸ್ ದ ಫೈಟ್ ವಿಚ್ ಎವ್ರಿಬಡಿ ಟುಕ್ ರೈಟ್ ಫ್ರಮ್ ಅ ವೆರಿ ವೆರಿ ಓಲ್ಡ್ ಏಜ್ ನಮಗೆ ಗೊತ್ತಿರುವಾಗ ಈ ಫೈಟ್ ಮ್ಯಾನಿಫೆಸ್ಟ್ ಆಗಿರೋದು ಇಂಡಿಪೆಂಡೆನ್ಸ್ ಮೂವ್ಮೆಂಟಲ್ಲಿ Balajan and the independence movement British Guru Everybody thinks independence movement is to send the Britishers out. No, that was just, I would say even 25% of the reason. But a majority of that fight was against inequity. A majority of that fight was against these hierarchies. ನೀವು ಯಾರು ಬೇಕಾದರೂ ತಗೊಳ್ಬೋದು ಭಗತ್ ಸಿಂಗ್ ತಗೊಳ್ಬೋದು ಅಂಬೇಡ್ಕರ್ ಜಿ ತಗೊಳ್ಬೋದು ಸುಭಾಷ್ ಚಂದ್ರ ಬೋಸ್ ತಗೊಳ್ಬೋದು ಗಾಂಧೀಜಿ ತಗೊಳ್ಬೋದು ಅವರ ವಿಧಾನಗಳು ಬೇರೆ ಬೇರೆ ಇದ್ದರು ಆದರೆ ಅವರ ಫೈಟ್ ವಾಸ್ ಅಗೇನ್ಸ್ಟ್ ಹೈರಾರ್ಕಿ ಇದರಲ್ಲಿ ಏನು ಎರಡು ಮಾತಲ್ಲ ಹಾಗಾಗಿ ಈ ಫೈಟನ್ನು ಮುಂದೆ ತಗೊಂಡಿರುವ ಮೂಮೆಂಟ್ ವಾಸ್ ಕಾಂಗ್ರೆಸ್ ಕಾಂಗ್ರೆಸ್ ವಾಸ್ ನಾಟ್ ಎ ಪೊಲಿಟಿಕಲ್ ಪಾರ್ಟಿ ಕಾಂಗ್ರೆಸ್ ಇಸ್ ಅ ಮೂವ್ಮೆಂಟ್ ಆ ಮೂಮೆಂಟಲ್ಲಿ ನಿಮ್ಮ ಅಜ್ಜವೂ ಇದ್ದರು ನನ್ನ ಅಜ್ಜವು ಇದ್ದರು ಆ ಮೂಮೆಂಟಲ್ಲಿ ನಮ್ಮೆಲ್ಲರೂ ಒಂದು ಕಲೆಕ್ಟಿವ್ ಆಗಿ ಹೈರಾರ್ಕಿಯನ್ನು ಎದುರಿಸಿ ಈಕ್ವಿಟಿಯನ್ನು ತರಬೇಕು ಅಂತ ಫೈಟ್ ಮಾಡಿದ್ದೇವೆ ಇನ್ಫ್ಯಾಕ್ಟ್ ಕಾಂಗ್ರೆಸ್ ಅಂದ ಪದಕ್ಕೆ ಅರ್ಥನೇ ಕಲೆಕ್ಟಿವ್ ಅರ್ಥನೇ ಕಲೆಕ್ಟಿವ್ ಈಗ ನಾವೆಲ್ಲ ಕೂತಿದ್ದೀವಲ್ಲ ನಾವು ಕಾಂಗ್ರೆಸ್ ವಿ ಆರ್ ಕಾಂಗ್ರೆಸ್ ಈಗ ನಾನು ಮಾತ್ರ ಸ್ವಲ್ಪ ನೀವೆಲ್ಲಕ್ಕಿ ನಾನು ಹೇಳೋದು ನೀವು ಕೇಳಲೇಬೇಕು ಬಾಯಿ ಮುಚ್ಚು ಯಾರು ಮಾತಾಡಬಾರ್ದು ಅಂತ ಹೇಳಿದ್ರೆ ಅದು ವರ್ಚಸ್ವ ಅದು ಬಿ ಜೆ ಪಿ ಅಂತ ಹೇಳ್ಬೋದು ಈ ಈ ಕಾಂಟೆಕ್ಸ್ಟಿಗೆ ಬಟ್ ಕಾಂಗ್ರೆಸ್ ಇಸ್ ದಿಸ್ ಇಂಥ ನಮ್ಮ ಇಂಥ ಒಂದು ಗ್ಯಾದರಿಂಗಲ್ಲಿ ಸಾಕಷ್ಟು ಸಮಸ್ಯೆಗಳು ಬರ್ತವೆ ಸಾಕಷ್ಟು ಕೂಗಾಟಗಳು ನಡೀತವೆ ಡಿಸ್ಟರ್ಬೆನ್ಸ್ ಇರ್ತವೆ ಡಿಸಿಷನ್ಸ್ ಆಗಲ್ಲ ಆದರೆ ನಮ್ಮೆಲ್ಲರಿಗೂ ಗೊತ್ತಿದೆ ನಮ್ಮ ಮನಸ್ಥಿತಿ ಎಲ್ಲಿದೆ ಅಂತ ದ ಕಲೆಕ್ಟಿವ್ ಮೈಂಡ್ಸೆಟ್ ಈಸ್ ನಾಟ್ ಅನ್ ಇಂಡಿವಿಜುವಲ್ ಮೈಂಡ್ಸೆಟ್ ಇಲ್ಲಿ ಒಬ್ಬರು ಬ್ಲ್ಯಾಕ್ ಕ್ಯಾಟ್ ಇರಬಹುದು ಆದರೆ ನಮ್ಮ ಕಲೆಕ್ಟಿವ್ ಈಸ್ ಅ ಸ್ಟ್ರಾಂಗ್ ಕಲೆಕ್ಟಿವ್ ಇದೇ ಕಲೆಕ್ಟಿವನ್ನು ಇಟ್ಟುಕೊಂಡು ನಾವು ಬ್ರಿಟಿಷರನ್ನು ವಿರುದ್ಧ ಮಾಡಿದ್ವಿ ಅದೇ ಈಕ್ವಲ್ ಫೋರ್ಸ್ ಮೋರ್ ದ್ಯಾನ್ ದ್ಯಾಟ್ ಈ ದೇಶದಲ್ಲಿರುವ ಹೈರಾರ್ಕಿಯನ್ನು ಬಿಡಿಸ್ಲಿಕ್ಕೂ ನಾವು ಫೈಟ್ ಮಾಡಿದ್ವಿ ಅದರ ಒಂದು ಫೈನಲ್ ಔಟ್ಪುಟೇ ನಮ್ಮ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರೇ ಇದು ಲೀಡ್ ಮಾಡಬೇಕು ಅಂತ ಯಾವ ಕಲೆಕ್ಟಿವ್ ಐಡಿಯಾ ತನ್ ಸೃಷ್ಟಿ ಮಾಡಿರೋದು ಇಟ್ ಇಸ್ ದ ಕಾಂಗ್ರೆಸ್ ಐಡಿಯಾಲಜಿ ಸೊ ಈ ಕಲೆಕ್ಟಿವ್ ಐಡಿಯಾ ಏನಿತ್ತು ಇಟ್ ಸಿಂಬಲೈಸ್ಡ್ ಇಂಡಿಯಾ ಅದಕ್ಕೆ ನಮ್ಮ ಸಂವಿಧಾನದಲ್ಲಿ ಇವತ್ತು ನೀವು ನೋಡಿದರೆ ಇವತ್ತುವರೆಗೆ ನಾವು ಆ ಪ್ರಿನ್ಸಿಪಲ್ಸ್ಗೆ ವಿರುದ್ಧವಾಗಿ ಏನು ಮಾತಾಡಲಿಕ್ಕೆ ನಮಗೆ ಬಾಯಿ ಬರ್ತಾ ಇಲ್ಲ ಆ ಟೈಮಿಗೆ ಅದೆಲ್ಲ ಸೃಷ್ಟಿ ಮಾಡಿದ್ದಾರೆ ಆದರೆ ಇಮ್ಯಾಜಿನ್ ಎಷ್ಟು ಡಿಫ್ರೆನ್ಸ್ ನಮ್ಮೊಳಗಡೆ ನಾನು ತಮಿಳ್ನಾಡಿಂದ ಬರ್ತಾಯಿದ್ದೀನಿ ಆ್ಯಂಡ್ ವಿ ಆರ್ ವೆರಿ ಪ್ಯಾಷನೆಟ್ ಅಬೌಟ್ ತಮಿಳ್ ಲ್ಯಾಂಗ್ವೇಜ್ ಬಟ್ ಐ ವರ್ಕ್ ಇನ್ ಕರ್ನಾಟಕ ಈಗ ನಾನು ನಿಮ್ಮ ಜೊತೆಗೆ ಕನ್ನಡದಲ್ಲಿ ಮಾತಾಡ್ತಾ ಇದ್ದೀನಿ ಐ ಸೆಲೆಬ್ರೇಟ್ ಕನ್ನಡ ಆ್ಯಂಡ್ ಯು ಸೆಲೆಬ್ರೇಟ್ ತಮಿಳ್ ದಿಸ್ ಈಸ್ ದಿ ಐಡಿಯಾ ಎಲ್ಲರೂ ಒಂದೇ ಥರ ಇರಬೇಕು ಒಂದೇ ಥರ ಇರಬರು ಒಂದೇ ಟೈಪ್ ಇರಬೇಕು ಒಂದೇ ಇರಬೇಕು ಅಂತ ಹೇಳೋದು ಭಾಳ ಸಿಂಪಲ್ ಹಾಗೆ ಹೋಗ್ತದೆ ಜನ ಜನ್ರಲಿ ಹಾಗೆ ಹೋಗ್ತದೆ ಈ ಐಡಿಯಾಗೆ ವಿರುದ್ಧವಾಗಿ ನಾವು ಬೇರೆ ಬೇರೆ ಥರ ಇದ್ದೀವಿ ಆದರೆ ನಾವು ಒಂದು ಈ ಒಂದು ಏನು ನಮ್ಮ ಒಳಗಡೆ ಡಿಫ್ರೆನ್ಸನ್ನು ಆಚರಿಸೋಣ ಅಂತ ಐಡಿಯಾವನ್ನು ತಂದು ಅದನ್ನು ಒಂದು ಸಂವಿಧಾನವಾಗಿ ಕನ್ವರ್ಟ್ ಮಾಡಿ ಇಷ್ಟು ವರ್ಷ ನಡೆಸ್ಕೊಂಡು ಬರುವುದು ಸಾಧಾರಣ ವಿಷಯ ಅಲ್ಲ ಇಟ್ಸ್ ಇಟ್ಸ್ ಇವತ್ತು ನನಗೆ ಸಂವಿಧಾನ ಮಾಡಲಿಕ್ಕೆ ಹೇಳಿದರೆ ಕೂಡ ನನಗೆ ಆ ಕಾನ್ಫಿಡೆನ್ಸ್ ಬರಲ್ಲ ಹೆನ್ಸ್ ಐ ಆಮ್ ಟೆಲ್ಲಿಂಗ್ ಇಟ್ ಈಸ್ ನಾಟ್ ಅ ಇಂಡಿವಿಜುವಲ್ ಐಡಿಯಾ ಇಟ್ ಈಸ್ ಎ ಕಲೆಕ್ಟಿವ್ ಐಡಿಯಾ